ಒಬ್ರದ್ದು 70,000 ಇದೆ, ಇಷ್ಟು ಇದೆ, ಈ ಥರ ಇದೆ.
ಓಕೆ.
ಈಗ ರೀಸೆಂಟಾಗಿ ತೊಗೊಂಡಿರೋ ಎಲ್ಲರೂ ಒಬ್ಬೊಬ್ರು ಸಿಬಿಲ್ ಸ್ಕೋರ್ ಮೇಲೆ ಯಾವ ಥರ ತೋರಿಸ್ತವ್ರೆ ಅಂದರೆ 10-10 ಲಕ್ಷ ಲೋನ್ ತಗೊಂಡಿದ್ದಾರೆ ಅಂತ ತೋರಿಸ್ತಾ ಇದೆ.
ಹ್ಞೂ. ಅಪ್ಪ.
ಆಮೇಲೆ ಇನ್ನೊಂದೇನು ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಸರ್ ಉಳಿತಾಯ ದುಡ್ಡು ಅಂತ ಕಟ್ಟಿರ್ತೀವಿ.
ಹಾಂ.
ನಮ್ಮ ತಾಯಿಯವ್ರದ್ದೇ ತಗೊಳ್ಳಿ ಸರ್, 2 ವರ್ಷದ ಮೇಲಾಯಿತು ಕ್ಲಿಯರ್ ಆಗಿ ಅಮೌಂಟು.
ಹ್ಞೂ.
ಆ ಉಳಿತಾಯ ದುಡ್ಡನ್ನೇ ಕೊಡ್ತಾ ಇಲ್ಲ ಅವ್ರಿಗೆ.
ಹ್ಞೂ.
ಹೌದು ಸರ್, ನಾನು ಅದನ್ನೇ ಚೆಕ್ ಮಾಡ್ಬಿಟ್ಟು ನಮ್ಮ ಹುಡುಗ್ರಿಗೆ ಎಲ್ಲರಿಗೂ ಕೇಳಿದೆ ನಾನು.
ಅವರು. ಹ್ಞೂ.
ಎಲ್ಲರದ್ದು ನೋಡ್ರೋ, karnataka ಬ್ಯಾಂಕು ಕನ್ವರ್ಟ್ ಆಗಿದೆ, ಫಸ್ಟು ಕಾರ್ಪೊರೇಷನ್ ಬ್ಯಾಂಕ್ ಇತ್ತು, ಈ ಕಾರ್ಪೊರೇಷನ್ ಬ್ಯಾಂಕ್ ಬಿಟ್ಟು karnataka ಬ್ಯಾಂಕ್ ಕನ್ವರ್ಟ್ ಆಗಿದೆ.
ಹ್ಞೂ. ಹ್ಞೂ.
ಆ ಕನ್ವರ್ಟ್ ಆಗಿರೋದ್ರಿಂದ ಅವರು ನಮಗೆಲ್ಲ 10-10 ಲಕ್ಷ ಲೋನ್ ತೋರಿಸ್ತವ್ರೆ, ಫಸ್ಟು ಚೆಕ್ ಮಾಡ್ರೋ DP ಎಲ್ಲಾರ್ದು ಅಂತ ಹೇಳಿದೆ.
ಹ್ಞೂ.
ಹಾಂ, ಅದನ್ನ ಆಮೇಲೆ ಧರ್ಮಸ್ಥಳದವ್ರೊಬ್ಬರು ಇವ್ರು ಇರ್ತಾರೆ, ಕಲೆಕ್ಷನ್ ಮಾಡಕ್ಕೆ ಬರ್ತಾರಲ್ಲ ಸರ್ ವಾರ ವಾರ, ಅವ್ರನ್ನ ಕೇಳಿದೆ.
ಹ್ಞೂ. ಹ್ಞೂ. ಹ್ಞೂ.
ಅವರು DP ದುಡ್ಡು ಅದು ಇದು ಅಂದರು. ನಾನು ಅದಕ್ಕೆ DP ದುಡ್ಡು ಹೆಂಗ್ರಿ ತೋರಿಸ್ತೀರಾ ನೀವು ಲೋನಾ?
ಹ್ಞೂ.
ಒಬ್ಬ ಲೋನ್ ತಗೊಂಡಿರೋದು 10 ಲಕ್ಷ 1 ಲಕ್ಷ ಲೋನ್ಗೆ ನೀವು 10 ಲಕ್ಷ ಲೋನ್ ಹೆಂಗೆ ತೋರಿಸ್ತೀರಾ?
ಹ್ಞೂ.
ಗ್ರೂಪ್ ಲೋನ್ ಎಲ್ಲ ಗ್ರೂಪ್ ಲೋನ್ ತೋರ್ಸೋಕ್ಕೆ ಬರಲ್ವಲ್ಲ.
ಹ್ಞೂ.
ಹೆಲ್ತ್ ಇನ್ಸೂರೆನ್ಸ್ ಅಂತ, ಲೈಫ್ ಇನ್ಸೂರೆನ್ಸ್, ಹೆಲ್ತ್ ಇನ್ಸೂರೆನ್ಸ್ ಅಂತ ಮಾಡಿಸಿದ್ರು ಸ್ವಲ್ಪ ದಿವಸ ಕಾರ್ಡ್ಗಳೆಲ್ಲ.
ಹಾಂ.
ಆ ಕಾರ್ಡ್ಗಳು ಯೂಸೇ ಆಗಲಿಲ್ಲ ನಮಗೆ. ಆ ಲೆಟರ್ ಕೊಟ್ಟಿದ್ದಾರೆ ಕಾರ್ಡು ಹಾಸ್ಪಿಟ್ಲ್ಗಳು ಇಂಥ ಹಾಸ್ಪಿಟ್ಲ್ಗಳಿಗೆ ಅಂತ ಹೇಳಿ ಕೊಟ್ಟಿದ್ರು.
ಹಾಂ.
ಆಮೇಲೆ ನೀವು ಹಾಸ್ಪಿಟ್ಲಿಗೆ ತೋರಿಸಿರೋ ಬಿಲ್ ತೊಗೊಂಬಂದು ಕೊಟ್ಟರೆ ನಾವು ರಿಟರ್ನ್ ದುಡ್ಡು ಫಂಡ್ ಮಾಡ್ತೀವಿ ಅಂತನೂ
ಹ್ಞೂ, ಅದನ್ನು ಕೊಡಲಿಲ್ಲ.
ಅದೂ ಬರಲಿಲ್ಲ
ಅದು ಆಯ್ತಾ? ಅಲ್ಲಿ ಯಾರು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದು?
ಸರ್.
ಯಾರಾದರೂ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ರೆ ನಿಮ್ಮ ಕಡೆಯವರು?
ಸರ್ ನಾನೇ ನಮ್ಮ ತಾಯಿದೆ ಕೇಳಿದ್ನಲ್ಲ ಸರ್, ಕೊಡ ಇದು ಹಾಸ್ಪಿಟ್ಲಿಗೆ ತೋರಿಸಿರೋದೆಲ್ಲ ಕೊಡಲ್ಲ ಹಂಗೆ ಬರಲ್ಲ ಅಂದರು. ಚೆಕ್ ಮಾಡಿದಾಗ ನಾನೇ ಎಲ್ಲರಿಗೂ ಎಚ್ಚರಿಕೆ ಮೂಡಿಸ್ತಾ ಇದ್ದೀನಿ ಸರ್ ಇದ್ರ ಬಗ್ಗೆನೇ.
ಓಕೆ.
ಫಸ್ಟು ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು, ಧರ್ಮಸ್ಥಳ ಫ್ರಾಡ್ ಆಗ್ತೈತೆ ಚೆಕ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ ಸರ್ ನಾನು.
ಕಟ್ಟೋದು ಬೇಡಿ, ನಿಮ್ಗೆ ಲೆಕ್ಕನೇ ಕೊಟ್ಟಿಲ್ಲ ಆಮೇಲೆ ಯಾಕೆ ಸುಮ್ಮನೆ ಸುಮ್ಮನೆ ಕಟ್ತೀರಿ?
ಹಾಂ
ಇನ್ಶೂರೆನ್ಸ್ ಎಲ್ಲೋಯ್ತು? ಇಷ್ಟು ದಿನ ಕಟ್ಟಿದ್ರಲ್ಲ, ಏನಾದ್ರು ಸಣ್ಣ ಸ್ಲಿಪ್ಪಾರು ಕೊಟ್ಟಿದಾರ ನಿಮಗೆ? ಓಲಿ ವೀರೇಂದ್ರ ಹೆಗಡೆ ಹೇಳ್ತಾರಲ್ಲ, ನಾನು ಶೂರಿಟಿ ಕೊಟ್ಟೆ, ನಾನು ಶೂರಿಟಿ ಕೊಟ್ಟು, ನೀನು ಶೂರಿಟಿ ಕೊಟ್ಟ ಮೇಲೆ ಇನ್ಶೂರೆನ್ಸ್ ಯಾಕೆ ತಗೋತಿದ್ಯಾ?
ಹ್ಞೂ ಹಾಂ
ನೀನು ಶೂರಿಟಿ ಕೊಟ್ಟ ಮೇಲೆ ಉಳಿತಾಯ ದುಡ್ಡನ್ನ ಯಾಕೆ ಲೆಕ್ಕ ಕೊಡ್ತಿಲ್ಲ?
ಹ್ಞೂ ಅದೇನೆ ಇನ್ಸೂರೆನ್ಸ್ ಮಾತ್ರ ಕೇಳಿದ್ರೆ ಯಾವುದು ಅದು ಇನ್ಸೂರೆನ್ಸಲ್ಲಿ ಇನ್ನೂ ಒಂದು ವಿಷಯ ಸರ್, ಇವರು ಸತ್ತರೆ ಸಾಲ ಮನ್ನಾ ಆಗುತ್ತಂತೆ, ಕಟ್ಟಿರೋ ಅಮೌಂಟ್ ಬರುತ್ತೆ ಅನ್ನೋದಿತ್ತಲ್ಲ, ಅದು ಬರಲ್ವಂತೆ ರಿಟರ್ನ್ ವಾಪಸ್ಸು ನಾವು ಕಟ್ಟಿರೋ ಅಮೌಂಟು.
ನೀನು ಶೂರಿಟಿ ಕೊಟ್ಟ ಮೇಲೆ ಮನೆ ಹತ್ರ ಬಂದು ಮರ್ಯಾದೆ ತೆಗಿತಾ ಇದೆಯಲ್ಲ. ಹ್ಞೂ. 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 ಬರ್ಕೊಡಕ್ಕೆ ಹೇಳಿ ಅದನ್ನೇ.
ಸರ್ ನಮ್ಮ ಹಾಸನ ಡಿಸ್ಟಿಕ್ಕು ಚನ್ನಪಟ್ಟಣ ತಾಲೂಕು ಹಿರಿಸೆ ಹೋಬಳಿ ಆಯಿರಳ್ಳಿ ಗ್ರಾಮದಲ್ಲಿ ನಾವು ಸಂಘದಲ್ಲಿ 6 ಜನ ಇದ್ದೀವಿ.
ಓಕೆ, ಹೇಳಿ ಏನಾಯ್ತು? ಓಕೆ. ಯಾವ ಸಂಘ?
ಧರ್ಮಸ್ಥಳ ಸಂಘ.
ಓಕೆ, ನಿಮ್ಮ ಸಂಘದ ಹೆಸರು?
ಸಂಘದ ಹೆಸರು ಇದ್ರಿದೆ ಸರ್, ಆಂಜನೇಯ ಸ್ವಾಮಿ ಸಂಘ ಅಂತ ಇದೆ
ಓಕೆ, ಮೇಲ್ ಸಂಘನ ಫೀಮೇಲ್ ಸಂಘನ ಇದು?
ಸರ್.
ಗಂಡಸರು ಹೆಂಗಸರ?
ಜೆಂಟ್ಸಿಂದೇನೆ ಸಂಘ.
ಓಕೆ, ಹೇಳಿ ಏನಾಯ್ತು?
ಹಾಂ, ಜೆಂಟ್ಸಿನ ಗ್ರೂಪಲ್ಲೇ ತೊಗೊಂಡಿರೋದು. ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ ಇವರು ಒಬ್ಬ ನಾವು ತೊಗೊಂಡಿರೋದೆಲ್ಲ ಒಂದೊಂದು ಲಕ್ಷ ಲೋನ್ ತೊಗೊಂಡಿದ್ದೀವಿ.
ಹ್ಞೂ. ಹ್ಞೂ.
ಒಬ್ಬೊಬ್ರು 20,000 ಇದೆ ಕ್ಲಿಯರ್ ಆಗೋದಕ್ಕೆ, ಇನ್ನೊಬ್ರು 30,000 ಇದೆ, ಒಬ್ರದ್ದು 50,000 ಇದೆ, ಒಬ್ರದ್ದು 70,000 ಇದೆ, ಇಷ್ಟು ಇದೆ, ಈ ಥರ ಇದೆ.
ಓಕೆ.
ಈಗ ರೀಸೆಂಟಾಗಿ ತೊಗೊಂಡಿರೋ ಎಲ್ಲರೂ ಒಬ್ಬೊಬ್ರು ಸಿಬಿಲ್ ಸ್ಕೋರ್ ಮೇಲೆ ಯಾವ ಥರ ತೋರಿಸ್ತವ್ರೆ ಅಂದರೆ 10-10 ಲಕ್ಷ ಲೋನ್ ತೊಗೊಂಡಿದ್ದಾರೆ ಅಂತ ತೋರಿಸ್ತಾ ಇದೆ.
ಹ್ಞೂ.
ಅಪ್ಪ. ಹಾಂ.
10-10 ಲಕ್ಷ ತೋರಿಸ್ತಾ ಐತೆ. ಅವ್ರು ಬ್ಯಾಂಕವ್ರಿಗೆ ಕಾಲ್ ಮಾಡಿಬಿಟ್ಟು ಸರ್ ಈ ಥರ ತೋರಿಸ್ತಾ ಇದೆಯಲ್ಲ ನಿಮ್ಮದು ಏನು ಸರ್ ಇದು ಪ್ರಾಬ್ಲಮ್ ಅಂತ ಕೇಳಿದರೆ, ಅದು ನಾವು ಧರ್ಮಸ್ಥಳ ಸಂಘ ಕೊಟ್ಟಿರೋ ಲೋನು ನಾವೇನು ಮಾಡೋಕೆ, ಅವರು ಇದು ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದಾರೆ ಅವರು karnataka ಬ್ಯಾಂಕವರು.
ಹ್ಞೂ ಹ್ಞೂ ಬ್ಯಾಂಕ್ನವ್ರಿಗೆ ಇದಕ್ಕೂ ಸಂಬಂಧ ಇಲ್ವಂತ?
ಹಾಂ, ಬ್ಯಾಂಕಿನ ಸಂಬಂಧ ಇಲ್ವಂತೆ. ಅದಕ್ಕೆ ಅವ್ರನ್ನ ಧರ್ಮಸ್ಥಳದವ್ರು ನೀವು 10 ಲಕ್ಷದ ಗ್ರೂಪ್ ಮಾಡಿ ತೊಗೊಂಡಿರೋದು ನೀವು 10 ಲಕ್ಷ. ನಾನು ಅದನ್ನು ಕೇಳಿದೆ ಸರ್, ಗ್ರೂಪ್ ಮಾಡಿ ತೊಗೊಂಡಿರೋದಕ್ಕೆ ನಮ್ಮ ಆಧಾರ್ ಕಾರ್ಡ್ ಲಿಂಕಲ್ಲಿ ಏನಿರೋದು, ಒಬ್ಬೊಬ್ರಿಗೆ ಒಂದೊಂದು ಲಕ್ಷ ಅನ್ನಂಗೆ ತೊಗೊಂಡಿರೋದಕ್ಕೆ ನಮ್ಮ ಆಧಾರ್ ಕಾರ್ಡ್ ಕೊಟ್ಟಿದ್ದೀರಲ್ವಾ, ನಮ್ಮ ಆಧಾರ್ ಕಾರ್ಡ್ ಮೇಲೆ ಇಲ್ಲಿ ಪಾನ್ ಕಾರ್ಡ್ ಎಂಟ್ರಿ ಮೇಲೆ ಆದ್ರೂ ಒಂದೊಂದು ಲಕ್ಷ ನೀವು ತೋರಿಸ್ಬೇಕು.
ಹ್ಞೂ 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 ಹ್ಞೂ
ಆಯ್ತು, ಒಬ್ಬೊಬ್ರಿಗಾದ್ರು ಹಿಂಗೆ ತೋರಿಸ್ಬೇಕು, ನೀವು ಹೆಂಗೆ 10 ಲಕ್ಷ ತೋರಿಸ್ತಾ ಇದ್ದೀರಾ ಅಂತ ಕೇಳಿದರೆ, ನಾವು ಅದಕ್ಕೆ ಇದಿಲ್ಲ, ನೀವು ಧರ್ಮಸ್ಥಳದವ್ರನ್ನ ಅವ್ರ ಹತ್ರನೇ ಇದು ಮಾಡ್ಕೊಳ್ಳಿ, ಅದು ನಾವು ಅವ್ರಿಗೆ ಕೊಟ್ಟಿರೋದು ಲೋನು ಅದು ಇದು ಅಂತ.
ಹೌದು. ಹ್ಞೂ ಹ್ಞೂ
ನೀವು ಅವ್ರಿಗೆ ಕೊಟ್ಟಿದ್ಮೇಲೆ ನಮ್ಗೆ ಯಾಕೆ ತೋರಿಸ್ತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ನೀವು ಸಂಘದಲ್ಲಿ ತಗೊಂಡಿರೋದು ಲೋನು ಧರ್ಮಸ್ಥಳದಲ್ಲಿ ಗ್ರೂಪ್ ಲೋನ್ ತೊಗೊಂಡಿರೋದು, ಅದಕ್ಕೆ ಆ್ಯಡ್ ಮಾಡಿದ್ದೀವಿ ಅದು ಇದು ಅಂತ ಇವ್ರು karnataka ಬ್ಯಾಂಕರ್ ಹೇಳ್ತಾವ್ರೆ.
ಓಕೆ.
ಆಮೇಲೆ ಇನ್ನೊಂದೇನು ಅಂದರೆ, ಧರ್ಮಸ್ಥಳ ಸಂಘದಲ್ಲಿ ಸರ್ ಉಳಿತಾಯ ದುಡ್ಡು ಅಂತ ಕಟ್ಟಿರ್ತೀವಿ.
ಹಾಂ.
ನಮ್ಮ ತಾಯಿಯವ್ರದ್ದೇ ತಗೊಳ್ಳಿ ಸರ್, 2 ವರ್ಷದ ಮೇಲಾಯಿತು ಕ್ಲಿಯರ್ ಆಗಿ ಅಮೌಂಟು, ಆ ಉಳಿತಾಯ ದುಡ್ಡನ್ನೇ ಕೊಡ್ತಾ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಓಕೆ.
ಹಾಂ, ಇದು ತುಂಬ ಜನಕ್ಕೆ ನಮ್ಮೂರಲ್ಲಿ ತುಂಬ ಜನಕ್ಕಾಗಿದೆ.
ಏನಂತಾರೆ?
ಕೇಳಿದರೆ ಆ ರೂಲ್ಸ್ ಚೇಂಜ್ ಆಗಿದೆ, ಈ ರೂಲ್ಸ್ ಚೇಂಜ್ ಆಗಿದೆ, ಬ್ಯಾಂಕ್ ಚೇಂಜ್ ಆಗಿದೆ, ರೆಡಿ ಮಾಡ್ತಾ ಇದ್ದೀವಿ, ಅದು ಇದು 2 ವರ್ಷದಿಂದ ಇದನ್ನೇ ಸುಳ್ಳು ಹೇಳ್ತಾ ಇದ್ದಾರೆ.
ಏನೇ ಚೇಂಜ್ ಆದರೂ ದುಡ್ಡಂತೂ ನೀವು ಕೊಟ್ಟಿದ್ದೀರಲ್ಲ, ದುಡ್ಡು ಚೇಂಜ್ ಆಗಲ್ಲಲ್ಲ?
ಹಾಂ, ಕಟ್ಟಿರೋ ದುಡ್ಡು ಹಾಂ ಹಾಂ ಚೇಂಜ್ ಆಗಲ್ಲ, ಅದನ್ನೇ ಕೇಳ್ತಿದ್ದೀವಿ ನಾವು. ಕಟ್ಟಿರೋ ದುಡ್ಡು ನಮಗೆ ಉಳಿತಾಯ ದುಡ್ಡು ಕೊಡೋದಕ್ಕೇನು ಅಂತ.
ಹಾಂ.
ಆಮೇಲೆ ಬಡ್ಡಿಗೆ ಬಡ್ಡಿ ಹಾಕ್ತಾರೆ ಸರ್.
ಹ್ಞೂ ಹ್ಞೂ ಹಿಂಗೆ.
ಹಾಂ, ಈಗ ನಾವು ಒಂದು ವಾರ ಕಟ್ಟಿಲ್ಲ ಅಂದರೆ ಅದಕ್ಕೂ ಬಡ್ಡಿ ಬಿದ್ದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಹಾಂ ಮರ್ಜ್ ಮಾಡ್ತಾ ಇದ್ದೀವಿ ನಾವು, ಮತ್ತೆ ರೀ ಲೋನ್ ಮಾಡ್ತಾ ಇದ್ದೀವಿ, ನನಗೆ ಅದಕ್ಕೆ ಸಪ್ರೇಟ್ ಮತ್ತೆ ಬಡ್ಡಿ ಬೀಳುತ್ತೆ.
ಓ. ಹಾಂ.
ಈ ಥರ ಎಲ್ಲ ನಡೀತಾ ಇದೆ ಇವ್ರದ್ದು.
ಮತ್ತೇನಾದ್ರು ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಇಸ್ಕೊತಾ ಇದ್ದಾರಾ?
Sir Aadhaar card PAN card ನೀವು ಅದು ಮುಂಚೆನೇ ಕೊಟ್ಬಿಟ್ಟಿದ್ದೀವಲ್ಲ ಆಲ್ರೆಡಿ ಒಂದ್ಸರಿ, ಎಲ್ಲ ಅದೇ ಲಿಂಕಲ್ಲಿ ಅವ್ರದ್ದೆಲ್ಲ.
ಓ. ಈಗ ಒಂದ್ಸಲ ನೀವು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಟ್ಬಿಟ್ಮೇಲೆ ನಿಮ್ಮ ಹಣೆ ಬರ ಮುಗ್ದೋಯ್ತು ಆ್ಯಕ್ಚುಲಿ.
ಹಾಂ
ಈಗ ಏನಿದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು, ನಿಮ್ಮ ಅಕೌಂಟಲ್ಲಿ ಏನು ಬೇಕಾದ್ರೂ ಆಟ ಆಡ್ಬೋದು.
ಹೌದು, ಈಗ ಅವ್ರು ಈಗ ಬ್ಯಾಂಕವ್ರು ಕೇಳಿದ್ರೆ ಅದನ್ನೇ ಹೇಳ್ತಿರೋದು.
ಹ್ಞೂ
ಹಾಂ, ಈ ಬ್ಯಾಂಕರ್ ಕೇಳಿದ್ರೆ ಅದನ್ನೇ ಹೇಳ್ತಿರೋದು, ನಾವು ಕೊಟ್ಟಿರೋದು 10 ಲಕ್ಷ ನಾವು ಅಂತ ಇಲ್ಲೇ ಲೆಕ್ಕಾಚಾರಕ್ಕೆ ಹೇಳ್ತಾರೆ ಅವರು ಬ್ಯಾಂಕರು. ಈಗ ನಾನು ಕಾಲ್ ಮಾಡಿ ಅವ್ರ ಹತ್ರನೂ ಮಾತಾಡಿದ್ದೀನಿ.
ಓಕೆ. ಈಗ ಬ್ಯಾಂಕ್ ಅವ್ರದ್ದು ತಪ್ಪಿರುತ್ತೆ, ಬ್ಯಾಂಕ್ನವ್ರ ಮೇಲೆ ಕೂಡ ಕಂಪ್ಲೇಂಟ್ ಮಾಡ್ಬೋದು.
ಹಾಂ, ಚನ್ನಪಟ್ಟಣ ಬ್ಯಾಂಕಿಗೆ. ಹಾಂ ಹಾಂ, ಈಗ ಅವ್ರು ಕಂಪ್ಲೇಂಟ್ ಅದನ್ನೇ ಕೇಳಿದೆ ಸರ್, ನಾನು ಕಂಪ್ಲೇಂಟ್ ಕೊಡ್ತೀನಿ ಇಲ್ಲ ನಿಮ್ಮ ಬ್ಯಾಂಕ್ ಮೇಲೆ ಅಂತಂದರೆ ಹಾಂ ಕೊಟ್ಕೊ ಹೋಗಿ ಅಂತ ಅಂತವ್ರು ಅವರು.
ಬ್ಯಾಂಕ್ನವರು. ಹ್ಞೂ ಈಗ ಬ್ಯಾಂಕ್ನವ್ರ ಮೇಲೆ ಹೇಗೆ ಕಂಪ್ಲೇಂಟ್ ಕೊಡ್ಬೋದು ಅಂದರೆ, ಫಸ್ಟು ಅದನ್ನ ಕ್ಲಾರಿಟಿ ತಗೊಳ್ಳಿ ಆ ಬ್ಯಾಂಕ್ನವ್ರ ಹತ್ರ.
ಹಾಂ
ನನಗೆ ಇದಕ್ಕೆ ಸಂಬಂಧಪಟ್ಟಂಗೆ ನನಗೆ ಮಾಹಿತಿ ಕೊಡು ಅಂತ ಒಂದು ತಿಂಗಳ ಒಳಗಡೆ ಅವ್ರು ಮಾಹಿತಿ ಕೊಡಬೇಕು.
ಹಾಂ ಸರ್. ಹಾಂ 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 ಓಕೆ
ಮಾಹಿತಿ ಕೊಡಲಿಲ್ಲ ಅಂತಂದರೆ ನಾವು ಒಂಬುಡ್ಸ್ಮನ್ಗೆ ಅದನ್ನ ಕಂಪ್ಲೇಂಟ್ ಹಾಕ್ಬೋದು. ಆಗ ಅವ್ರ ಮೇಲೆ ಕ್ರಮ ತಗೋತಾರೆ. ಆಮೇಲೆ ಎಲ್ಲ ಬ್ಯಾಂಕ್ನವರು ಕೂಡ ಮ್ಯಾನೇಜರ್ಗಳು ಈ ಥರ, ಯಾಕೆಂದರೆ ಮ್ಯಾನೇಜರ್ಗಳು ಕೆಲವೊಂದ್ಸಲ ಈ ಈ ಈ ಫ್ರಾಡ್ಗಳಿಗೆ ಜೊತೆ ಸೇರ್ಕೊಂಡ್ಬಿಟ್ಟಿರ್ತಾರೆ ಧರ್ಮಸ್ಥಳ ಸಂಘದವ್ರ ಜೊತೆ ಅನೇಕರು.
ಓಕೆ ಸರ್.
Okay sir.
ಹಾಗಾಗಿ ಅವರು ಕೆಲವೊಂದ್ಸಲ ದುಡ್ಡು ಮದದಲ್ಲಿ ಮೆರೀತಿರ್ತಾರೆ, ಅವರು ಶಿಕ್ಷೆ ಕೊಡಿಸ್ಬೋದು.
ಹಾಂ ಹಾಂ ಹೌದು ಸರ್, ನಾನು ಅದನ್ನೇ ಚೆಕ್ ಮಾಡ್ಬಿಟ್ಟು ನಮ್ಮ ಹುಡುಗರಿಗೆಲ್ಲರಿಗೂ ಕೇಳಿದೆ ನಾನು.
ಒಂಬುಡ್ಸ್ಮನ್ದು ತುಂಬಾ ಚೆನ್ನಾಗಿದೆ ಆಕ್ಚುಲಿ ಕಂಪ್ಲೇಂಟ್. ಓಕೆ, ಬ್ಯಾಂಕ್ ಅವ್ರ ಮೇಲೆ ಶಿಕ್ಷೆ ಕೊಡ್ಸೋಣ, ಅದೊಂದು ಪಾರ್ಟ್ ಇರಲಿ. ಇನ್ನು ಧರ್ಮಸ್ಥಳ ಸಂಘದ್ದು ನೀವು ಆಲ್ರೆಡಿ ನೀವು PAN card, Aadhaar card ಎಲ್ಲ ಕೊಟ್ಟಿರೋದ್ರಿಂದ ನಿಮ್ಮ ಪೂರ್ತಿ ಜವಾಬ್ದಾರಿ ಅವ್ರು ಕೊಟ್ಬಿಟ್ರಿ.
ಹಾಂ ಸರ್. ಎಲ್ಲರದು ನೋಡ್ರೋ, karnataka bank convert ಆಗಿದೆ, ಫಸ್ಟು ಕಾರ್ಪೊರೇಷನ್ ಬ್ಯಾಂಕ್ ಇತ್ತು, ಈ ಕಾರ್ಪೊರೇಷನ್ ಬ್ಯಾಂಕ್ ಬಿಟ್ಟು karnataka ಬ್ಯಾಂಕ್ ಕನ್ವರ್ಟ್ ಆಗಿದೆ.
ಅವರೇ ಹಾಕೊಂಡು ದುಡ್ಡು ಹಾಕೊಳ್ಳೋದು, ಅವ್ರು ಎಷ್ಟು ಬೇಕಾದ್ರೂ ತೋರಿಸ್ಕೋಬೋದು, ಏನ್ ಬೇಕಾದ್ರೂ ಬರ್ಸ್ಕೋಬೋದು, ಏನೋ ಬೇಕಾದ್ರೂ ಬರೀಬೋದು.
ಕನ್ವರ್ಟ್ ಆಗಿರೋದ್ರಿಂದ ಅವರು ನಮಗೆಲ್ಲ 10-10 ಲಕ್ಷ ಲೋನ್ ತೋರಿಸ್ತವ್ರೆ. ಫಸ್ಟ್ ಚೆಕ್ ಮಾಡ್ರೋ
ಹೌದು ಸರ್. ಆಮೇಲೆ
ಮುಗಿದೋಯ್ತು,
DP ಎಲ್ಲಾರ್ದು
ಅವ್ರಿಗೆ
ನಿಮ್ಗೋಸ್ಕರ ಮುಗಿದೋಯ್ತು.
ಅಂತ ಹೇಳಿದೆ. ಸಂಘದವ್ರ ಒಂದು ಆಫೀಸಿಗೆ ಕಾಲ್ ಮಾಡಿದ್ದೆ.
ಹಾಂ, ಅದನ್ನ ಆಮೇಲೆ ಧರ್ಮಸ್ಥಳದವ್ರೊಬ್ರು ಇವ್ರು ಇರ್ತಾರೆ, ಕಲೆಕ್ಷನ್ ಮಾಡಕ್ ಬರ್ತಾರಲ್ಲ ಸರ್ ವಾರ ವಾರ,
ನಾನು ಅದನ್ನ ಕೇಳ್ತಿದ್ದಂಗೆ ಇಲ್ಲ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೂವರೆಗೂ ಕಾಲ್ ಬ್ಯಾಕ್ ಮಾಡಲೇ ಇಲ್ಲ ಅವರು ರಿಟರ್ನ್. ಅವ್ರನ್ನ ಕೇಳಿದೆ, ಅವರು DP ದುಡ್ಡು ಅದು ಇದು ಅಂದರು.
ಮಾಡ್ಲಿಲ್ಲ, ಅವ್ರು ಮಾಡಲ್ಲ.
ನಾನು ಅದಕ್ಕೆ DP ದುಡ್ಡು ಹೆಂಗ್ರಿ ತೋರಿಸ್ತೀರಾ ನೀವು ಲೋನಾ?
ಯಾವಾಗ ಪ್ರಶ್ನೆ ಕೇಳ್ತೀರಾ ಅಂತ ಅವ್ರಿಗೆ ಗೊತ್ತು ಅವ್ರಿಗೆ ಆಕ್ಚುಲಿ. ಈಗೆಲ್ಲ ನಮ್ಮಂತ ನೀವು wrightnews ಅಲ್ಲಿ ಮೀಡಿಯಾಗಳಲ್ಲಿ ಬಂದ ನಂತರ ಸ್ವಲ್ಪ ಜನ ನಿಮ್ ತರ ಬುದ್ಧಿವಂತರಾದ್ರು ಇವಾಗ ಕೇಳಕ್ ಶುರು ಮಾಡಿದ್ರು ಒಬ್ಬೊಬ್ಬರು ಒಬ್ಬೊಬ್ಬರಾಗಿ.
ಒಬ್ಬ ಲೋನ್ ತಗೊಂಡಿರೋದು 10 ಲಕ್ಷ 1 ಲಕ್ಷ ಲೋನ್ಗೆ ನೀವು 10 ಲಕ್ಷ ಲೋನ್ ಹೆಂಗೆ ತೋರಿಸ್ತೀರಾ? ಗ್ರೂಪ್ ಲೋನ್ ಎಲ್ಲ ಗ್ರೂಪ್ ಲೋನ್ ತೋರ್ಸೋಕ್ಕೆ ಬರಲ್ವಲ್ಲ.
ಅಲ್ಲ, ಒಬ್ಬೊಬ್ರಿಗೆ ಹೆಂಗ್ ಹೆಂಗ್ ತೋರಿಸ್. ಈಗ ಒಂದು ಗ್ರೂಪ್ನಲ್ಲಿ ನಿಮ್ಗೆ ಒಂದು 10 ಲಕ್ಷ ಕೊಟ್ಟರು ಅಂದ್ರೆ ನೀವೆಲ್ಲ ಶೇರ್ ಮಾಡ್ಕೊಂಡಿರ್ತೀರಿ.
ಹಾಂ
ಆದ್ರೆ ಈಗ 10 ಲಕ್ಷನ ಒಬ್ಬೊಬ್ಬರು ಒಬ್ಬೊಬ್ಬರು ಅಕೌಂಟ್ಗೂ ಇಂಡಿವಿಜುವಲ್ ಆಗಿ ತೋರಿಸ್ತಾ ಇದ್ದಾರೆ ಅವರು.
ಹೌದು ಸರ್, ಒಬ್ಬೊಬ್ರಿಗೆ 10-10 ಲಕ್ಷ ಲೋನ್ ತೋರಿಸ್ತೈತೆ
ಯಾವ ಆಧಾರದ ಮೇಲೆ ತೋರಿಸ್ತಾರೆ ಅವರು?
ಸರ್.
ಯಾವ ಆಧಾರದ ಮೇಲೆ ಅಂದ್ರೆ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬೇರೆ ಕಡೆ ಸಾಲ ತಗೊಳ್ಳೋ ತರ ನೀವು ಸಾಲಕ್ಕೆ ಹೋಗ್ಲೇಬಾರ್ದು, ನೀವು ಜೀವನ ಪರ್ಯಂತ ಇಲ್ಲೇ ಸಾಯ್ಬೇಕು ಅಂತ ಅವ್ರು ನಿರ್ಧಾರ ಮಾಡ್ಬಿಟ್ಟಿದ್ರೆ ಅನ್ಸುತ್ತೆ DDF ಅವರು.
ಅದು ಹಾಂ ಹಾಂ ಹೌದು ಹೌದು ಸರ್, ಇದೇ ನಡೀತಾ ಇರೋದು.
ಎಷ್ಟೊಂದು ಮೋಸನಾ ಸರ್?
ಹಾಂ, ತುಂಬಾನೇ ಆಗ್ತದೆ ಸರ್. ನಾವು ಕಟ್ಟಿರೋ ದುಡ್ಡನ್ನೇ ಉಳಿತಾಯ ದುಡ್ಡನ್ನೇ ನಮಗೆ ಕೊಡದೆ ಆಟ ಆಡಿಸ್ತಾರೆ ಅಂದರೆ ಲೆಕ್ಕ ಕೊಡಿ ಸರ್. ಇವ್ರು ಇನ್ಯಾವ ಮಟ್ಟಕ್ಕೆ ಫ್ರಾಡ್ ಮಾಡ್ತಾ ಇದ್ದಾರೆ ಅಂತ ಇವರು.
ಉಳಿತಾಯ ದುಡ್ಡು ಎಲ್ಲಿದೆಯಂತೆ ಅದು?
ಅದನ್ನು ಕೇಳಿದ್ರೆ ಅದನ್ನ ಹೇಳ್ತಾ ಇಲ್ಲ ಸರ್, ಏನು ಏನು ರೆಸ್ಪಾನ್ಸ್ ಕೊಡಲ್ಲ ಯಾವ್ದಕ್ಕೂ.
ಮತ್ತೆ ನಾನು ದೊಡ್ಡ ಕೆರೆ ಕಟ್ಟಿಸ್ಬಿಟ್ಟೆ, ಇನ್ಶೂರೆನ್ಸ್ ಕೊಡಿಸ್ಬಿಟ್ಟೆ, ಫ್ರೀ ಆಗಿ ಇಡೀ ಭಾರತದಲ್ಲಿ ಯಾರಿಗೆ ಕೊಡ್ತಾರೆ ಜಗತ್ತಿನಲ್ಲಿ ಯಾವ್ದು ಶ್ಯೂರಿಟಿನ ಇಲ್ಲದೆ ಅಂತ ಹೇಳ್ತಾರೆ.
ಹಾಂ ಹಾಂ
ಇದೆಲ್ಲ ದುಡ್ಡು ಕದ್ದುಬಿಟ್ಟು ನಾನು ಫ್ರೀ ಕೊಡಿಸ್ತೆ ಫ್ರೀ ಕೊಡಿಸ್ತೆ ಅಂದ್ರೆ ಸಾಲನ ಇವರು?
ಹೌದು ಸರ್. ಹಾಂ, ನಮ್ಮ ತಾಯಿಯವ್ರ ದುಡ್ಡನ್ನ ನಾನು ಕೇಳಿರೋದು ಅದನ್ನೇ. ನಮ್ಮ ತಾಯಿಯವ್ರ ದುಡ್ಡು 2 ವರ್ಷ ಆಯಿತು ಮೇಲಾಯಿತು. ಆ ಉಳಿತಾಯ ದುಡ್ಡು 5,000 ಕಟ್ಟಿದಾರಲ್ಲ, 5,000 ಇನ್ನೂವರೆಗೂ 1 ರೂಪಾಯಿ ಕೊಡ್ತಾ ಇಲ್ಲ ಅದ್ರದ್ದು ಉಳಿತಾಯ ದುಡ್ಡು. ಲೋನ್ ಮಾತ್ರ ಕರೆಕ್ಟಾಗಿ ಮನೆ ಬಾಗಿಲಿಗೆ ಕಟ್ಟಲಿಲ್ಲ ಅಂತಂದ್ರೆ ಗಲಾಟೆ ಮಾಡ್ಕೊಂಡ್ ಬರ್ತೀರಾ, ಕಟ್ಟಿಸ್ಕೊತೀರಾ.
ಹೌದು, ಕಟ್ಟಿಸ್ಕೋತಾರೆ.
ನಮ್ಮ ದುಡ್ಡು ಕೊಡೋದಕ್ಕೆ ಯಾಕೆ ಕೊಡ್ತಾ ಇಲ್ಲ ಅಂತಲೇ ಕೇಳಿದ್ದೀವಿ ಸರ್ ನಾವು ಅದನ್ನೇ.
ಮರ್ಯಾದೆ ತೆಗೆದು ಪ್ರಾಣ ಹೋಗಿಸಿ ಆತ್ಮಹತ್ಯೆ ಮಾಡ್ಕೊಂಡ್ರು ಪರವಾಗಿಲ್ಲ, ನಮ್ ದುಡ್ಡು ಮಿಕ್ಕಳುತ್ತೆ ಅಂತ ಅದಂಗೆಲ್ಲ ಫೋರ್ಸ್ ಮಾಡ್ತಾರೆ. ಮುಗಿದ ಮೇಲೆ ಕರೆಕ್ಟಾಗಿ ತಂದು ಕೊಡ್ಬೇಕಲ್ವಾ?
ಹೌದು
ದೊಡ್ಡ ಸಂಸ್ಥೆ ಅಲ್ವಾ ಇದು? ಸಾವಿರಾರು ಕೋಟಿ ವಹಿವಾಟು ಇದೆಯಲ್ಲ ಇದರಲ್ಲಿ.
ಹೌದು ಸರ್, ಹೌದು ಸರ್, ತುಂಬ
ನೀವು ದೇವರತ್ತ ಮನುಷ್ಯ ಅಲ್ವಾ ನೀವು? ನಡೆದಾಡುವ ದೇವರಲ್ವಾ ನೀವು?
ಅದನ್ನೇ ಸರ್ ಕೇಳ್ತಿರೋದು ನಾವು.
ಮತ್ತೆ ಇಷ್ಟೊಂದು ಯಾಕೆ ಮೋಸ ಮಾಡ್ತೀರಾ ನೀವು?
ಅದು ಆಮೇಲೆ ಏನು ಅದನ್ನೇ ಕೇಳಿದೆ ನಾವೇ, RBI rules ಏನಾರ ಫಾಲೋ ಮಾಡ್ತಾ ಇದ್ದೀರಾ? ಇಲ್ವಲ್ಲ, ನೀವು RBI rules ಏನು ಫಾಲೋ ಮಾಡ್ತಾ ಇಲ್ಲ, ಏನಿಲ್ಲ. ಬಡ್ಡಿಗೆ ಬಡ್ಡಿ ಆಗ್ತಾ ಇದ್ದೀರಾ, ತುಂಬಾನೇ ಓವರ್ ಬಡ್ಡಿ ಆಗ್ತೈತೆ ನಿಮ್ಮದ್ರಲ್ಲಿ.
ಎಷ್ಟು ಪರ್ಸೆಂಟ್ ಬಡ್ಡಿ?
ಹಾಂ
ಎಷ್ಟು ಪರ್ಸೆಂಟ್ ಬಡ್ಡಿ ತಗೋತಾ ಇದಾರೆ ಬ್ರದರ್?
ಸರ್, ಅದು ಪರ್ಸೆಂಟೇಜ್ ಈಗ ಒಂದು ಒಂದು ಕಟ್ತಾ ಇದ್ದೀವಿ ಅಂತಂದರೆ ನಾವು 1 ಲಕ್ಷಕ್ಕೆ ವಾರಕ್ಕೆ 1,300 ರೂಪಾಯಿ ಕಟ್ತೀವಿ. ಅದರಲ್ಲಿ 3 ವರ್ಷಕ್ಕೆ ಹಾಕಿರ್ತಾರೆ. 3 ವರ್ಷಕ್ಕಾದ್ರೆ ಎಷ್ಟಾಗಿದೆ ಸರ್ ಅಲ್ಲಿಗೆ?
ಅಂದ್ರೆ ತುಂಬಾ ಜನ ಇದು ಲೆಕ್ಕ ಹಾಕಲ್ಲ. ಅವ್ರು ಕೆಲವ್ರು ಹೇಳ್ತಾರೆ 7% ಅಂತ ಹೇಳ್ತಾರೆ, ಇನ್ ಕೆಲವರು 14% ಅಂತ ಹೇಳ್ತಾರೆ, ಇನ್ ಕೆಲವರು 14%ಗಿಂತ ಜಾಸ್ತಿ ತಗೋತಾ ಇದ್ದಾರೆ.
ಜಾಸ್ತಿನೇ ಇದೆ ಸರ್ ಅದು. ಹಾಂ ಸರ್, ಜಾಸ್ತಿ. ಆಮೇಲೆ ಒಂದು ವಾರ ಕಟ್ಟಲಿಲ್ಲ ಅಂದ್ರೆ ಅದಕ್ಕೆ ಬಡ್ಡಿ ಬಡ್ಡಿ ಬಿದ್ದಿರುತ್ತೆ ಸರ್ ಇವ್ರ ಹತ್ರ.
ಹ್ಮ್ ಹ್ಮ್
ಬಡ್ಡಿಗೆ ಬಡ್ಡಿ ಬೀಳುತ್ತೆ ಅವ್ರ ಹತ್ರ.
ಹ್ಮ್. ನಿಮ್ಗೆ ಈ ಮೋಸ ಎಲ್ಲ ಯಾವಾಗ ಗೊತ್ತಾಯ್ತು?
ಸರ್, ಇದು ಮೊನ್ನೆ ರೀಸೆಂಟಾಗೆ ಒಂದು ವಿಡಿಯೋ ನೋಡಿದೆ ನಾನು.
ಹ್ಮ್.
ಅದನ್ನ ಚೆಕ್ ಮಾಡಿದೆ ನಾನು, ತಡಿ ನಮ್ಮವು ಈ ಥರ ಹಿಂಗಾಗಿದೆ ಅಂದ್ಬಿಟ್ಟು ಚೆಕ್ ಮಾಡಿದೆ.
ಹ್ಮ್.
ಅದನ್ನ ಚೆಕ್ ಮಾಡಿದ ತಕ್ಷಣ ತಾನಾಗೆ ತಗ್ಲಾಕೊಂತು ಸರ್ ಅದು ನನಗೂ.
ಹ್ಮ್. ಅಂದ್ರೆ ಅಲ್ಲಿವರೆಗೂ ಅವ್ರು ಮೋಸ ಹೋಗಿ ಅಂತ ಗೊತ್ತೇ ಆಗ್ತಿಲ್ಲ ನಿಮ್ಗೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ನೀಟಾಗಿ ಮೋಸ ಮಾಡ್ತಾರೆ ಇವರು.
ಯಾರು? ಹೌದು ಸರ್. ಆಮೇಲೆ ಅದನ್ನೇ ಕೇಳಿದೆ ನಾನು.
ಹ್ಮ್.
ಕಷ್ಟ ಅವ್ರಿಗೆ, ಯಾರಿಗೆ, ಧರ್ಮಸ್ಥಳ ಸಂಘದವ್ರಿಗೆ ಆಫೀಸಿಗೆ ಕಾಲ್ ಮಾಡಿ ಕೇಳಿದೆ.
ಹ್ಮ್. ಹ್ಮ್.
ಆಫೀಸ್ಗೆ ಹೋಗೋಕ್ಕಾಗಿಲ್ಲ, ಕಾಲ್ ಮಾಡಿ ಕೇಳಿದೆ ಅವ್ರ ನಂಬರ್ ಇರೋದ್ರಿಂದ.
ಹ್ಮ್.
ಹಾಂ, ನಾನು ಓಕೆ, ನಮಗೇನೋ ಸ್ವಲ್ಪ ತಿಳುವಳಿಕೆ ಸಿಕ್ತು, ನಾವೆಲ್ಲ ಗಮನಿಸ್ತಾ ಇದ್ದೀವಿ, ಈಗ ಹುಡುಕ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ.
ಹ್ಮ್.
ತೀರಾ ಮುಗ್ಧಂಥ ಜನಗಳಿಗೆ, ಯಾರು ಎಜುಕೇಟೆಡ್ಗಳು ಗೊತ್ತಿಲ್ದಲೇ ಇದ್ದವ್ರಿಗೆ, ಅವ್ರು ಏನು ಮಾಡಬೇಕು?
ಹ್ಮ್. ಹೌದು, ಏನ್ ಮಾಡ್ಬೇಕು?
ಹಾಂ, ಯಾವ ಥರ ಈ ಥರ ಎಷ್ಟು ಜನ ಪ್ರಾಣ ತೆಗಿತೀರಾ ನೀವು ಹಿಂಗಾರೆ ಈ ಥರ ಅಂತ ಹೇಳಿದಾಗ, ಇಲ್ಲ ನಾವು ಕಾಲ್ ಬ್ಯಾಕ್ ಮಾಡ್ತೀವಿ, ಏನು ಹೇಳಿ ID number ಹೇಳಿ ಅಂದರು.
ಹ್ಮ್.
ID number ಏನಿರೋದಿಲ್ಲ, ನಮ್ಗೆ ಈ ಥರ ನನ್ನ ಅಡ್ರೆಸ್ಸು ಇದೇ ತಗೊಳ್ಳಿ, ಯಾರು ಕೇಳಿ ನಿಮ್ಮ ಇದರಲ್ಲಿ ಹೇಳ್ತಾರೆ ಅಂತ ಹೇಳಿದಾಗ, ಸರ್ ಆಯಿತು ನಾನು ಕಾಲ್ ಬ್ಯಾಕ್ ಮಾಡ್ತೀನಿ ಅಂದರೆ ಇನ್ನೂವರೆಗೂ ಕಾಲ್ ಬ್ಯಾಕ್ ಮಾಡಲಿಲ್ಲ ಸರ್ ನನಗೆ.
ಹ್ಮ್. ಹ್ಮ್. ಇನ್ಮೇಲೆ ನೀವು ಮಾಡಿದ್ರು ತೆಗಿಯಲ್ಲ, ತೆಗೆದ್ರು ಸರಿಯಾಗಿ ಉತ್ತರ ಕೊಡೋ, ಸಮಂಜಸವಾದ ಉತ್ತರ ಕೊಡಲ್ಲ.
ಹಾಂ.
ಒಂದು ಯಾಕೆಂದ್ರೆ ಮೊದಲಿಂದನೂ ಕೂಡ ಈಗ ಕಳ್ಳರು ಮೊದಲಿಂದನೂ ಕಳ್ತನ ಮಾಡ್ಕೊ ಬಂದ್ಬಿಟ್ಟಿದ್ದಾರೆ. ಈಗ ಅದನ್ನ ಉಳಿಸ್ಕೊಳ್ಳೋಕೆ ಇನ್ನೂ ಜಾಸ್ತಿ ಕಳ್ತನ ಮಾಡ್ತಾರೆ, ಜಾಸ್ತಿ ಸುಳ್ಳು ಹೇಳ್ತಾರೆ ಹೊರತು ನ್ಯಾಯದ ಮುಖಾಂತರ ಬರಲ್ಲ.
ಹಾಂ,
ಆಮೇಲೆ ಅವ್ರು ನ್ಯಾಯದ ಮುಖಾಂತರನೇ ಹಣ ಬಡ್ಡಿ ವ್ಯವಹಾರ ಶುರು ಮಾಡಿಲ್ಲ. ಹಾಗಾಗಿ ಅನ್ಯಾಯದ ಮುಖಾಂತರನೇ ಬಡ್ಡಿನ ತಗೋತಾ ಇರೋದು, ಕೊಡ್ತಾ ಇರೋದು.
ಹೌದು
ಈಗಲೂ ಕೂಡ ಅಷ್ಟೇ ಬಡ ಜನಗಳೇ ಅವ್ರಿಗೆ ಟಾರ್ಗೆಟ್.
ಹೌದಾ?
ಈಗ ನಿಮ್ಮಂತ ಯುವಕರು ಈ ಪ್ರಶ್ನೆ ಕೇಳಿದ್ರಲ್ಲ, ಈಗ ಅವ್ರ ಕಡೆಯವ್ರು ಏನ್ ಮಾಡಿಸ್ತಾರೆ ಅಂತಂದ್ರೆ ಅವ್ರ ಕಡೆಯಿಂದ ನಿಮ್ಮಂತ ಯುವಕರಿಗೆ ಕೆಟ್ಟ ಕೆಟ್ಟ ಮೆಸೇಜ್ ಹಾಕಿಸ್ತಾರೆ, ತಗೊಂಡ್ ತಿನ್ಬಿಟ್ಟಿದ್ಯಾ?
ಹಾಂ ಹಾಂ. ಆಮೇಲೆ ಇನ್ನೊಂದು ಸರ್, ಹೆಲ್ತ್ ಇನ್ಸೂರೆನ್ಸ್ ಅಂತ, ಲೈಫ್ ಇನ್ಸೂರೆನ್ಸ್, ಹೆಲ್ತ್ ಇನ್ಸೂರೆನ್ಸ್ ಅಂತ ಮಾಡಿಸಿದ್ರು ಸ್ವಲ್ಪ ದಿವಸ ಕಾರ್ಡ್ಗಳೆಲ್ಲ.
ಹಾ.
ಆ ಕಾರ್ಡ್ಗಳು ಯೂಸೇ ಆಗಲಿಲ್ಲ ನಮಗೆ. ಲೆಟ್ರ್ ಕೊಟ್ಟಿದ್ದಾರೆ ಕಾರ್ಡು ಹಾಸ್ಪಿಟ್ಲ್ಗಳು ಇಂಥ ಹಾಸ್ಪಿಟ್ಲ್ಗಳಿಗೆ ಅಂತ ಹೇಳಿ ಕೊಟ್ಟಿದ್ರು.
ಹಾ.
ಆಮೇಲೆ ನೀವು ಹಾಸ್ಪಿಟ್ಲಿಗೆ ತೋರಿಸಿ ನಾವು ಬಿಲ್ ತೊಗೊಂಬಂದು ಕೊಟ್ಟರೆ ನಾವು ರಿಟರ್ನ್ ದುಡ್ಡು ಫಂಡ್ ಮಾಡ್ತೀವಿ ಅಂತನೂ.
ಹ್ಮ್, ಅದನ್ನು ಕೊಡ್ಲಿಲ್ಲ.
ಅದೂ ಬರಲಿಲ್ಲ
ಅದು ಆಯ್ತಾ? ಅಲ್ಲಿ ಯಾರು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದು?
ಸರ್.
ಯಾರಾದ್ರೂ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ರ ನಿಮ್ಮ ಕಡೆಯವರು?
ಸರ್, ನಾನೇ ನಮ್ಮ ತಾಯಿದೆ ಕೇಳಿದ್ನಲ್ಲ ಸರ್, ಕೊಡ ಇದು ಹಾಸ್ಪಿಟ್ಲಿಗೆ ತೋರಿಸಿರೋದೆಲ್ಲ ಕೊಡಲ್ಲ, ಹಂಗೆ ಬರಲ್ಲ ಅಂದರು.
ಮತ್ತೆ ಯಾಕೆ ಇನ್ಶೂರೆನ್ಸ್ ಕಟ್ಟಿಸ್ಕೊತಾ ಇದಾರೆ? ಆಮೇಲೆ ಇವರು
ಕೇಳಿದೆ ನಾವೇ ನಮ್ಮ ತಾಯಿಯವ್ರದ್ದೇ ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸಿದ್ದು.
ಹ್ಮ್.
ಹಾಂ, ಹಂಗಾಗಿ ನಾವು ಅವಾಗ ಕೇಳಿದ್ಕೆ ಇಲ್ಲ ಅದು ಬರಲ್ಲ ಅಂತ ಅಂದರು.
ಸರಿ, ಈಗ ಒಂದು ಕೆಲಸ ಮಾಡಿ, ನಿಮ್ಮ ಹಳ್ಳಿನಲ್ಲಿ ಅಥವಾ ನಿಮ್ಮ ಊರಲ್ಲಿ ಎಷ್ಟು ಸಂಘಗಳಿದೆ?
ಸರ್, ತುಂಬಾನೇ ಇದಾವೆ ಸರ್ ಜನಗಳು, ಮುಗ್ಧರುಗಳು. ಆಲ್ಮೋಸ್ಟ್ ಈಗೆಲ್ಲ ತುಂಬ ಜನ ಕೈ ಬಿಟ್ಬಿಟ್ಟವ್ರೆ, ಕಟ್ಟೋದನ್ನೇ ಬಿಟ್ಬಿಟ್ಟವ್ರೆ.
ಹ್ಮ್.
ಹಾಂ, ಆ ಥರ ಪರಿಸ್ಥಿತಿಗೆ ಒಂದು ಆಗಿದೆ ಇದು.
ಓಕೆ, ಈಗ ನಿಮ್ಮಂಥವ್ರದ್ದು ಸಮಸ್ಯೆ ನಾನು ಕೇಳಿದಾಗ ಈ ಬೇರೆ ಜನ ಎಲ್ಲ ಎಲ್ಲ ರೀ ನಮಗೆಲ್ಲ ಒಳ್ಳೇದಾಗಿದೆ, ಯಾಕಂತವ್ರ ಸಮಸ್ಯೆ ಎಲ್ಲ ಕೇಳ್ತೀರಾ, ಯಾಕೆ ಟೆಲಿಕಾಸ್ಟ್ ಮಾಡ್ತೀರಾ ಅಂತ ಬಾಯಿಗೆ ಬಂದಂಗೆ ಬೈತಾರಲ್ಲ, ಯಾಕೆ?
ಹಾಂ ಸರ್. ಸರ್, ಅದೇ ಅವ್ರ ಫಾಲೋವರ್ಸು ಅವ್ರಿಗೇನೋ ಬರ್ತಾ ಇರಬೇಕು, ಸಮಥಿಂಗ್ ಏನಾರು ಇರಬೇಕು, ಅದಕ್ಕೆ ಅನಿಸುತ್ತೆ.
ಹ್ಮ್.
ಅದನ್ನ ಬಿಟ್ಟರೆ ನಾವು ನಿಯತ್ತಾಗಿರೋರು ಈ ಥರ ಫ್ರಾಡಾಗಿ ಮಾಡ್ಕೊಳಕ್ಕೆ ಹೋಗೋರು ನಮಗೆ ಆಗ್ತೈತೆ ಅಂದಮೇಲೆ ನಾವೇ ಅರ್ಥ ಮಾಡ್ಕೊಂಡಿದ್ದೀವಲ್ಲ ಸರ್.
ಹ್ಮ್. ಓಕೆ ಸರ್, ಈಗ ನಾನು ಒಂದು ಮಾತು ಹೇಳಲಾ?
ಹಾಂ ಹಾಂ ಸರ್, ಹೇಳಿ
ನಿಜಕ್ಕೂ ಕೂಡ ನಿಮಗೆ ಫೈಟ್ ಮಾಡಬೇಕು, ಹೋರಾಟ ಮಾಡಬೇಕು ಅನ್ನೋದಾದ್ರೆ ಲೀಗಲ್ ಆಗಿ ಏನು ಬೇಕು ನಾನು ಮಾಡ್ಕೊಡ್ತೀನಿ ನಿಮಗೆ.
ಸರ್. ಇಲ್ಲ, ಮಾಡಲೇಬೇಕು ಸರ್ ಇದು ಫೈಟು. ಯಾಕೆಂದರೆ ಈಗ ನಮ್ಮ ಅಪ್ಪಿ ತಪ್ಪಿ ನಾವು ಬೇರೆ ಯಾವುದೋ ಗೊತ್ತಿರಲ್ಲ, ಮಿಸ್ ಆಗಿ ನಾವು ಯಾವ್ದು ಲೋನ್ ಇದು ಇವರು ಇದ್ಕಿದಂಗೆ ಈ ಥರ ತೋರಿಸಿರೋರು ನೆಕ್ಸ್ಟ್ ಲೋನ್ ಆಗಿದೆ ನೀವು ಅಂದ್ಬಿಟ್ಟು ನೋಟಿಸ್ ಇಶ್ಯೂ ಮಾಡ್ಕೊಂಬಂದಾಗ ನಾವೆಲ್ಲಿ ಹೋಗ್ಬೇಕು ಸರ್ ಅವಾಗ?
ಹ್ಮ್. ಹ್ಮ್. ಏನು ಮಾಡ್ತೀರಿ ಅವಾಗ?
ಹಾಂ, ಮಟ್ಟ ಮಾರ್ಕೊಂಡು ಹೋಗ್ಬೇಕಾಗತ್ತೆ ನಾವು.
ಅವಾಗಲಾದರೂ ನೀವು ಲಾಯರ್ ಹತ್ರ ಹೋಗಿ ಹುಡ್ಕೊಂಡು ಹೋಗ್ಬೇಕು, ಖರ್ಚೆಲ್ಲ ಮಾಡಬೇಕು, ವೆಚ್ಚ ಮಾಡಬೇಕು. ಇದಕ್ಕೆ ಫ್ರೀನೇ ಮಾಡಿಸ್ಕೊಟ್ಬಿಡ್ತೀನಿ ಬಿಡಿ ನಿಮಗೆ. ನಿಮ್ಗೆ ಏನು ಬೇಕೋ ಕೇಸಸ್ ಎಲ್ಲಿ ಬೇಕೋ ಅದನ್ನು ಮಾಡಿಸ್ಬಿಡವ.
ಅದನ್ನೇ ಸರ್, ಈಗ ಆಯ್ತು ಸರ್ ಅದೀಗ. ಹಾಂ, ಇಲ್ಲ, ಅದಕ್ಕೆ ಸ್ಕ್ರೀನ್ಶಾಟು ಹೊಡೆದು ಮಡಿಕೊಂಡ್ಬಿಟ್ಟಿದ್ದೀನಿ ಸರ್, ಅವ್ರದ್ದು ಬ್ಯಾಂಕಿಂದು ತೋರಿಸ್ತಾ ಇರೋದ್ನು.
ಹ್ಞೂ, ಹೊಡೆದು ಮಡಿಕೊಳ್ಳಿ.
ಹಾಂ
ಯಾಕೆಂದರೆ ಅಕೌಂಟೆಲ್ಲ ನೀವು ಅವ್ರ ಜವಾಬ್ದಾರಿ ಕೊಟ್ಟ ಮೇಲೆ ಅಕೌಂಟ್ ಅವ್ರು ಏನು ಬೇಕಾದರೂ ನಡೆಯುತ್ತೆ ಅದು.
ಹಾಂ
ಈಗ ನಿಮ್ಗೆ 10 ಲಕ್ಷ ಅಂತ ತೋರಿಸಿದ್ರೆ, ಮೊನ್ನೆ ಯಾರೋ ಇನ್ನೊಬ್ರಿಗೆ 20 ಲಕ್ಷ ಅಂತ ತೋರಿಸಿದ್ರೆ, ಇನ್ನೊಬ್ಬ ಲೇಡಿಗೆ 5 ಲಕ್ಷ ತೋರಿಸ್ಬಿಟ್ಟು ಗಾಬರಿ ಆಗ್ಬಿಟ್ಟರು ಅವರು. ಆ ಡಾಕ್ಯುಮೆಂಟ್ ನಿಮ್ಗೆ ಕಳಿಸ್ತೀನಿ ನೋಡಿ ಬೇಕಾದ್ರೆ.
ಹಾಂ
ಅದು ನೆಕ್ಸ್ಟ್ ನಾಳೆ ಮೋಸ್ಟ್ಲಿ ನಾಳೆ ನಾಡಿದ್ದು ಬರ್ಬೋದು ಅದು ಸುದ್ದಿಗೆ.
ಇಲ್ಲ ಸರ್, ಅದನ್ನೇ ನಾನು ನೋಡ್ಬಿಟ್ಟೆ ನಮ್ಮ ಹುಡುಗರಿಗೆಲ್ಲ ವಾಟ್ಸಪ್ ಮಾಡಿಬಿಟ್ಟು ಈ ಥರ ಹಿಂಗೈತೆ, ಈ ವಿಡಿಯೋ ಸಮೇತನೇ ವಾಟ್ಸಪ್ ಮಾಡಿಬಿಟ್ಟು ಫಸ್ಟ್ ನೀವು ಚೆಕ್ ಮಾಡ್ಕೊಳ್ರಿ ಇದು ಹೆಂಗೈತೆ ಏನು ಅನ್ನೋದು ಅಂತ ಕೇಳಿ ಚೆಕ್ ಮಾಡಿದಾಗ ಅವ್ರದ್ರಲ್ಲೂ ಚೆಕ್ ಮಾಡಿದಾಗ ಅಲ್ಲೂ ಗೊತ್ತಾಯ್ತು ಅದೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಗ್ರೂಪಲ್ಲಿ ಒಂದು 3 ಜನಕ್ಕೆ ಬರ್ತಾ ಇದೆ, ಇನ್ನೊಂದು 3 ಜನಕ್ಕೆ ಬರ್ತಾ ಇಲ್ಲ.
ಹ್ಞೂ
ಹಾಂ, ಈ ಥರ ತೋರಿಸ್ತಾವ್ರೆ. ಕೇಳಿದ್ರೆ ಎಲ್ಲ ಗ್ರೂಪ್ಗಳಿಗೂ ಎಲ್ಲಾರ್ದು ಐತೆ ಹಂಗೆ ಹಿಂಗೆ ಅಂತಾರೆ, ಯಾರದ್ರಲ್ಲೂ ಒಬ್ರು ಬರ್ತಿದೆ ಒಬ್ರು ಇಲ್ಲ.
ಎಲ್ಲ ಗ್ರೂಪ್ನಲ್ಲೂ ಕೂಡ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅದು. ಯಾಕೆ 10 ಲಕ್ಷ ಅಂತ ತೋರಿಸ್ತಾರೆ ಅವರು? ಸಿಬಿಲ್ಗೆ ಯಾಕೆ ಆ್ಯಡ್ ಮಾಡ್ತಿದ್ದಾರೆ? ನಿಮ್ಮ ಲೈಫ್ನೇ ಹಾಳು ಮಾಡ್ತಾ ಇದ್ದಾರೆ ನೋಡಿ. ಸಿಬಿಲ್ಗೆ ಆ್ಯಡ್ ಮಾಡಿ ನಿಮ್ಗೆ ಎಲ್ಲೂ ಲೋನ್ ಸಿಗಬಾರ್ದು, ನೀವು ಜೀವನ ಪರ್ಯಂತ ನನ್ನ ಹತ್ರನೇ ದುಡ್ಡು ತಗೋಬೇಕು, ನನ್ನ ಬಡ್ಡಿನಲ್ಲೇ ತಗೋಬೇಕು ಅಂತ ನಿರ್ಧಾರ ಮಾಡಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ ವೀರೇಂದ್ರ ಹೆಗಡೆ.
ಹಾಂ ಹಾಂ, ಅದನ್ನೇ ಸರ್, ಈಗ ಅದೇ ಇದಾಗ್ತಾ ಇರೋದು.
ನೀವು ಕಟ್ಟಿ ಮುಗ್ದೇ ಹೋದ್ಮೇಲೆ 10 ಲಕ್ಷ ಯಾಕೆ ಇವ್ರು ಸಿಬಿಲ್ ತೋರಿಸ್ತಾ ಇದೆ?
ಅದನ್ನೇ ಸರ್ ಕೇಳ್ತಿರೋದು. ಅವ್ರು ಕೇಳಿದ್ರೆ ಈ ಥರ ಉತ್ತರ ಕೊಡ್ತಾರೆ, ಉಡಾಫೆ ಉತ್ತರಗಳು ಕೊಡ್ತಾರೆ.
ಒಂದು ಕೆಲಸ ಮಾಡಿ, ಊರಿಗೆ ಬಂದಾಗ ಎಲ್ಲ ಸುತ್ತೋರ್ಗುಡ್ದು ಎಲ್ಲರೂ ವಿಡಿಯೋ ಮಾಡಿ ಕೂರಿಸ್ಕೊಳ್ಳಿ, ಹಿಡ್ಕೊಂಡು ಕೂರಿಸ್ಕೊಳ್ಳಿ.
ಹಾಂ ಹಾಂ ಸರ್.
ಗಂಡಸ್ರ ಮುಂದೆ ಕತ್ತನ್ ಪಟ್ಟಿ ಹಿಡಿದು ಕೂರಿಸ್ಕೊಳ್ಳಿ.
ಹಾಂ ಸರ್.
ಹೆಂಗಸ್ರ ಹತ್ರ ದಯವಿಟ್ಟು ಮಾತಾಡಕ್ ಹೋಗ್ಬೇಡಿ.
ಹಾಂ,
ಹೆಂಗಸರು ನಿಮ್ಮೆಲ್ಲ ಸುಳ್ಳು ಕಂಪ್ಲೇಂಟ್ ಕೊಡೋಕ್ಕೆ ರೆಡಿಯಾಗಿ ಬಂದ್ಬಿಟ್ಟಿರ್ತಾರೆ.
ಇಲ್ಲ ಇಲ್ಲ, ಯಾಕೆಂದ್ರೆ ಅವ್ರ ಕಲೆಕ್ಷನ್ ಬರೋರು ಹೆಂಗಸ್ರುಗಳು ಸರ್, ಅವ್ರ ಹತ್ರ ಮಾತಾಡೋಕ್ಕೆ ಆಗಲ್ಲ ನಾವು, ಹಂಗಾಗಿ ನಿಮ್ಗೆ ಕಾಲ್ ಮಾಡಿದ್ದು ನಾನು.
ಅಲ್ವಾ?
ಹಾಂ
ಅವರ ಸ್ಟ್ರೆಂತು ಅಷ್ಟು ಅದೇನೆ. ಹೆಂಗಸ್ರ ಮುಂದೆ ಬಿಟ್ಬಿಟ್ಟು ಕೋಜಾಗಳ ಥರ ಹಿಂದೆ ನಿಂತ್ಕೊಳ್ಳೋದು.
ಹಾಂ, ಅದೇನೇ ಈಗ ಆಗ್ತಾ ಇರೋದು ಸರ್ ಅವರು.
ಯಾವತ್ತೂ ಇದನ್ನ ಮಾಡಬಾರ್ದು ಆ್ಯಕ್ಚುಲಿ ಈ ಥರದ್ದು. ಅವ್ರು ಏನು ಮಾಡ್ತಾರೆ ಅಂದರೆ ನೋಡಿ, ಹೆಂಗಸರು ನೋಡಿ, ಮೊನ್ನೆನೂ ಕೂಡ ಒಂದು ಆಗಿದೆ ಈ ಥರ.
ಹಾಂ
ಅವರೇ ಬಂದು ಅವರೇ ಗಲಾಟೆ ಮಾಡಿ ಗಂಡಸ್ಗೆ ಹೊಡೆಯೋದಕ್ಕೆ ಹೋಗಿ ಅವನು ರೇಗಿದ್ದಕ್ಕೆ ಓಡ್ ಬಂದು ಸೀರೆ ಬಿಚ್ಬಿಟ್ಟು ನಿಂತ್ಬಿಟ್ಟಿದ್ದಾರಂತೆ, ಸೆರಗು ಬಿಚ್ಬಿಟ್ಟು.
ಹಾಂ ಸರ್. ಅಲ್ಲ, ಈಗ ಅವರು ಒಂದು ವಾರ ಕಟ್ಟಲಿಲ್ಲ ಅಂದರೆ ಸರ್ ರೋಡಲ್ಲಿ ನಿಂತ್ಕೊಂಡು ಬೈತಾರೆ, ರೋಡಲ್ಲಿ ನಿಂತ್ಕೊಂಡು ಬೈತಾರೆ, ಏನು ನಿಮ್ಮ ಮನೆಯಿಂದ ಕಟ್ಟಿದ್ರೆ ದುಡ್ಡು ಕೊಟ್ಟಿದ್ದಿಲ್ವಾ ಕಟ್ಟಿ ಅಂತ ಇಲ್ಲ ಅಂತ ಕೇಳಿ ಕೇಳಿ ಅಂತ ಬೈತಾರೆ.
ಹಾಂ ಹ್ಞೂ
ಹಾಂ, ಆ ಥರ ಈ ಥರ ಅಂತೆಲ್ಲ. ಈಗ ನಮಗೆ ಮಾತ್ರ 10-10 ಲಕ್ಷ ಲೋನ್ ತೋರಿಸ್ತಾರೆ.
ಅವಾಗ ಏನು ಮಾಡಬೇಕು ಅಂದರೆ ಬಂದೆಲ್ಲ ವಿಡಿಯೋ ಮಾಡಿ ಮಾಡಿ ಇದನ್ನ ಏನು ಗೊತ್ತು, ಇಷ್ಟೇ ರೆವಲ್ಯೂಷನ್ ಅಂದರೆ ವಿಡಿಯೋ ಮಾಡಿ ಎಲ್ಲ ಜನಕ್ಕೂ ಶೇರ್ ಮಾಡ್ತಾ ಹೋಗಬೇಕು ಅಷ್ಟೇ.
ಹಾಂ ಸರ್. ಹಾಂ ಸರ್.
ಅವಾಗ ಎಲ್ಲ ರೊಚ್ಚಿಗೆದ್ಬೇಕು ಅಷ್ಟೇ. ಈಗ ನಿಮ್ಮಂಥ ಹುಡುಗರು ಬಂದಿದ್ದಾರೆ, ನ್ಯಾಯಯುತವಾಗಿ ಫೈಟ್ ಮಾಡಬೇಕು ಅಂದರೆ ಹೇಳಿ, ಸೊ ಒಳ್ಳೆ ಲಾಯರ್ನ ಕೊಡ್ತೀನಿ.
ಹಾಂ
ಏನಿಲ್ಲ, ನೀವು ಬಂದು ತಿರ್ಗಂತೂ ಅಲಿಯಂಥದ್ದು ಏನೂ ಇಲ್ಲ.
ಹಾಂ ಸರ್. ಹಾಂ ಸರ್.
ಬಂದು ಒಂದು ಸೈನ್ ಹಾಕ್ಬಿಟ್ಟು ಈ ಥರ ಮೋಸ ಆಗಿದೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಅವ್ರು ರೆಡಿ ಮಾಡ್ಕೋತಾರೆ, ಹೋದರೆ ಮುಗಿದೋಯ್ತು.
ಇಲ್ಲ ಇಲ್ಲ, ನಾನು ಅದನ್ನೇ ಹೇಳಿದ್ದೀನಿ ಸರ್. ಈಗ ಅವ್ರು karnataka ಬ್ಯಾಂಕರ್ಗೂ ಹೇಳಿದ್ದೀನಿ ನಾನು, ಇನ್ಫಾರ್ಮ್ ಮಾಡಿದ್ದೀನಿ.
ಹ್ಞೂ
ಅವ್ರಿಗೆ ಹೇಳಿರೋದಕ್ಕೆ ಅವ್ರು ಆ ಥರನೇ ಹೇಳಿದ್ದಾರೆ, ಆಯ್ತು ಕೊಟ್ಕೊಳ್ಳಿ ನೀವು ಕೇಸ್ ಕೊಟ್ಕೊಳ್ಳಿ ಅಂತಲೇ ಹೇಳೋರು ಅವರು.
ಆಯ್ತು, ಈಗ ಅವ್ರ ಮೇಲೆ ಒಂದು ಲೆಟ್ರ್ ಹಾಕೋಣ ಬಿಡಿ. ಏನು karnataka ಬ್ಯಾಂಕ್ ಅವ್ರ ಅಪ್ಪಂದಲ್ಲ ಆ್ಯಕ್ಚುಲಿ ಇದು.
ಹಾಂ, ಅದೇ ಅವ್ರು ಹೇಳಿದ್ದಾರೆ ಸರ್. ಹಾಂ ಹಾಂ
ಏನು ಮ್ಯಾನೇಜರ್ ಈ ಸಿಕ್ತಂಗೆ ಸುಲಿಗೆ ಮಾಡಿಬಿಟ್ರೆ ಏನು ಬಿಟ್ಬಿಡೋದಲ್ಲ, ಅದಕ್ಕೂ ಎಲ್ಲ ಕಾನೂನಿದೆ. ಓಹೋ, ಒಂದು ಲೆಟ್ರ್ ಹಾಕಿ, ನಾನು ಲೆಟ್ರ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ.
ಹಾಂ ಸರ್.
ಬ್ಯಾಂಕಿಗೆ ಒಂದು ಲೆಟ್ರ್ ಹಾಕಿ, ಒಂದು ತಿಂಗಳೊಳಗಡೆ ಅದು ಏನಾಯಿತು ಎತ್ತ ಆಯಿತು ಅಂತ ಲೆಟ್ರ್ ಅವ್ನು ನಮಗೆ ರಿಪ್ಲೈ ಕೊಡಲಿಲ್ಲ ಅಂತಂದರೆ ಅವ್ರ ಮೇಲೂ ಕೂಡ ಕಂಪ್ಲೇಂಟ್ ಮಾಡ್ಬೋದು.
ಹಾಂ, ಓಕೆ. ಹಾಂ ಸರ್. ಹಾಂ ಸರ್.
ಕಂಪ್ಲೇಂಟ್ ತೊಗೊಳಕ್ಕೆ ಅಲ್ಲೂ ಒಂದಿದೆ.
ಓಕೆ, ಅದು ಯಾವ ಥರ ಅನ್ನೋದು ಒಂದು ಸ್ವಲ್ಪ ಅದನ್ನು ಕಳಿಸ್ಕೊಟ್ರೆ ನಾನು ಅದನ್ನು.
ನಾನು ಮಾಡಿಸ್ಕೊಡ್ತೀನಿ ನೆಕ್ಸ್ಟ್ ಸುದ್ದಿನಲ್ಲಿ ನಿಮ್ಗೆ ಒಂದು ಫಾರ್ಮೆಟೇ ನಿಮ್ಗೆ ಕಳಿಸಿಸ್ಕೊಡ್ತೀನಿ, ನೋಡ್ತಾ ಇರಿ.
ಹಾಂ ಸರ್, ಅದು ಕಳಿಸ್ಕೊಟ್ರೆ ನಾನು ಅಲ್ಲಿಗೆ ಅರ್ಜಿ ಹಾಕ್ತೀನಿ ಸರ್.
ಓಕೆ. ಈಗ ನಿಮ್ಮ ಹಾಸನ ಡಿಸ್ಟ್ರಿಕ್ಟ್ನಲ್ಲಿ ನಿಮ್ಮ ಥರ ಅನೇಕ ಯುವಕರು ಅಥವಾ ಕೆಲವು ಹೆಣ್ಮಕ್ಳೆಲ್ಲ ಮೋಸ ಹೋಗಿರ್ತಾರೆ.
ತುಂಬ ಜನ ಇದ್ದಾರೆ ಸರ್, ಎಲ್ಲರಿಗೂ ಹೋಗಿದೆ ಈ ಥರ, ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಷ್ಟಾಗಿ.
ಹಾಂ,
ನಾವು ಮೊನ್ನೆಯಿಂದ ಚೆಕ್ ಮಾಡಿದಾಗ ನಾನೇ ಎಲ್ಲರಿಗೂ ಎಚ್ಚರಿಕೆ ಮೂಡಿಸ್ತಾ ಇದ್ದೀನಿ ಸರ್ ಇದನ್ನು, ಇದ್ರ ಬಗ್ಗೆನೇ.
ಓಕೆ
ಫಸ್ಟು ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು, ಧರ್ಮಸ್ಥಳ ಫ್ರಾಡ್ ಆಗ್ತೈತೆ ಚೆಕ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ ಸರ್ ನಾನು.
ಓಕೆ ಓಕೆ ಸರಿ.
ಹಾಂ
ಹಾಗಾದರೆ ನಾನು ನಿಮ್ಮ ನಂಬರ್ ಕೂಡ ಹಾಕ್ಸಿರ್ತೀನಿ ಬಿಡಿ, ಹಾಕ್ಸಿರ್ತೀನಿ.
ಹಾಂ ಸರ್.
ಆಮೇಲೆ ನೀವೆಲ್ಲ ನೋಡಿ, ಅನ್ಯಾಯಕ್ಕೆ ಎಲ್ಲರೂ ಒಗ್ಗಟ್ಟಾಗಬೇಕು.
ಹಾಂ ಓಕೆ.
ಇಲ್ಲಿ ಎಷ್ಟು ಜನ ಯುವಕರಾಯ್ತಾರೆ ಅಷ್ಟು ಒಗ್ಗಟ್ಟಾಗಿ ಸಾಕು.
ಇಲ್ಲ ಇಲ್ಲ, ಮಾಡಿಸ್ತೀನಿ ಸರ್, ಅದಕ್ಕೇನಿಲ್ಲ, ಎಲ್ಲರದ್ದು ಚೆಕ್ ಮಾಡಿ ಪ್ರತಿಯೊಬ್ಬರದ್ದು ಇದು ಮಾಡ್ತಾ ಇದ್ದೀವಿ.
ಕೋರ್ಟು ಕೇಸು ಅಂತ ಬಂದಾಗ ನಾನು ಯಾವುದೂ ದುಡ್ಡು ತಗೊಳ್ಳಲ್ಲ, ನಮ್ಮ ಲಾಯರ್ ಹತ್ರ ದುಡ್ಡು ಕೊಡಿಸೋ ಸಲ ನಿಮಗೆ.
ಹಾಂ ಸರ್. ಸರ್ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ಶಿಸ್ತಾಗಿ ಬರ್ತೀವಿ ಸರ್, ನಾವು ಬರ್ತೀವಿ.
ಬನ್ನಿ. ಹ್ಞೂ
ಇದ್ರ ಬಗ್ಗೆ ಸ್ಕ್ರೀನ್ ಶಾಟ್ ದಾಖಲೆಗಳೇ ತೊಗೊಂಬರ್ತೀನಿ. ಒಂದೊಂದು ಸರಿ ಬುಕ್ಸ್ಗಳು ಮಡಿಕೊಂಡಿದ್ದೀನಿ, ಆ ಧರ್ಮಸ್ಥಳ ಬುಕ್ಸ್ ಕಟ್ಕೊಂಡ್ಬಂದಿರೋದಲ್ಲ ನಾನು.
ಹಾಂ, ಕೊಟ್ಬಿಡಿ ಫಸ್ಟು, ಅದೇ ಇಂಪಾರ್ಟೆಂಟು, ಅದೇ ಇಂಪಾರ್ಟೆಂಟ್.
ಹಾಂ ಹಾಂ, ಅದ್ರೊಳಗಡೆ ಒಬ್ಬೊಬ್ರು ಏನು ಮಾಡಿದ್ರು, ದುಡ್ಡು ಕಟ್ಟಿಸ್ಕೋಬೇಕನ್ನ ಕದ್ದು ಓಡೋಗಿರೋರು ಇದ್ದಾರೆ ನಮ್ಮ ಹತ್ರ. ದುಡ್ಡು ಕಟ್ತಲೇ 10,000 ರೂಪಾಯಿಗಳು, 20,000 ಈ ಥರ ಎಲ್ಲ ಮೋಸಗಳು ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವು ಹೋಗಿದ್ದಾವೆ. ಹಾಂ ಹಾಂ, ಅವೆಲ್ಲ ಇದಾಗಿದ್ದಾವೆ.
ಓಕೆ ಓಕೆ
ಅದು ಬುಕ್ಸು ಮಡಿಕೊಂಡಿದ್ದೀನಿ ನಾನು, ಒಂದು ಬುಕ್ಸು ಕ್ಲಿಯರ್ ಆಗಿರೋದು, ಇನ್ನೊಂದು ಬುಕ್ಸ್ ಹೊಸ ಬುಕ್ಸ್ ಅವ್ರ ಹತ್ರ ಐತೆ.
ಓಕೆ, ಯಾವುದು ಬಿಡಬೇಡಿ, ಯಾವ್ದು ಬರುತ್ತೋ ಎಲ್ಲ ಸಾಕ್ಷಿಗಳು ಎತ್ತಿಟ್ಕೊಳ್ಳಿ.
ಹಾಂ ಸರ್.
ಆಮೇಲೆ ಅವ್ರ ಹತ್ರ ಏನೇನು ಮಾತಾಡ್ತಾರೋ ಎಲ್ಲ ವಾಯ್ಸ್ ರೆಕಾರ್ಡು ಮತ್ತು ವಿಡಿಯೋ ರೆಕಾರ್ಡು ಬೇಕೇ ಬೇಕು.
ಹಾಂ ಹಾಂ ಓಕೆ.
ಯಾಕೆಂದರೆ ಅವ್ರು ಯಾವುದು ರೆಕಾರ್ಡ್ಗಳು ಕೊಡಲ್ಲ ನೋಡಿ, ಪೇಪರ್ಸ್ ರೆಕಾರ್ಡ್ಗಳು ಕೊಡಲ್ಲ ಅವರು.
ಹಾಂ ಓಕೆ ಓಕೆ. ಇಲ್ಲ ಸರ್,
ಯಾರೊಬ್ಬರ ಹತ್ರನೂ ಯಾವ ರೆಕಾರ್ಡು ಇಲ್ಲ.
ಅದನ್ನೇ ಸರ್, ಇಲ್ಲ ಅವ್ರ ಹತ್ರ ತೊಗೊಳ್ಳೇಬೇಕು ಅಂತ ಹೊರಟ್ರೆ ನಾನು ಶಿಸ್ತಾಗಿ ತೊಗೊತಾ ಇರ್ತೀನಿ ಸರ್. ಅಲ್ಲೇ ಶ್ರವಣ ಬೆಳಗೊಳದಲ್ಲಿ ಒಂದು ಆಫೀಸ್ ಇದೆ, ಚನ್ನರಾಯಪಟ್ಟಣದಲ್ಲಿ ಒಂದು ಆಫೀಸ್ ಇದೆ, ಹಾಸನಲ್ಲಿ ಒಂದು ಆಫೀಸ್ ಇದೆ.
ಹ್ಞೂ ಆಫೀಸ್ ಮಾಡೋದು ಕೂಡ ಇಲ್ಲಿಗಲ್, ಅದು ಆಫೀಸ್ಗೆ ಲೈಸೆನ್ಸ್ ಇದೆಯಾ? ಅದೂ ಇಲ್ಲ. ಓಪನ್ ಆಗಿ ದುಡ್ಡು ಸುಲಿಗೆ ಮಾಡ್ತಾವ್ರೆ
ಹಾಂ, ಆಮೇಲೆ ಮೈಸೂರು. ಹಾಂ, ಇವ್ರಿಗೆಲ್ಲ ಮೇನ್ ಆಫೀಸ್ ಬಂದು ಮೈಸೂರು ಅಂತೆ ಸರ್.
ಮೈಸೂರವರ.
ಹಾಂ, ಮೈಸೂರಲ್ಲಿ ಅಂತ ಇರೋದು ಆಫೀಸು ಮೇಯ್ನು.
ದೊಡ್ಡ ಕಳ್ಳರು ಇರೋದೇ ಅಲ್ಲಿ, ಕಳ್ಳರ ಬ್ರಾಂಚು.
ಹಾಂ, ಅಲ್ಲಿರೋದೇ ಮೈಸೂರಲ್ಲಿ ಅಂತೆ ಸರ್ ಆಫೀಸು, ಮೈನ್ ಆಫೀಸೇ ಅದೇ ಅಂತೆ.
ಆಯ್ತು ಆಯ್ತು ಬ್ರದರ್, ಈಗ ನಿಮಗೆ ನಾನು ಒಂದು ಫಾರ್ಮೇಟ್ ಕಳಿಸ್ಕೊಡ್ತೀನಿ, ಬ್ಯಾಂಕಿಗೆ ಒಂದು ಕಂಪ್ಲೇಂಟ್ ಹಾಕಿ.
ಹಾಂ ಸರ್.
ನೆಕ್ಸ್ಟು ಅದಾದಮೇಲೆ ಏನು ಮಾಡ್ಬೇಕಂತ ಹೇಳ್ತೀನಿ. ಸೊ ನೀವು ಮೈಂಡ್ ಸೆಟ್ ಮಾಡಿಕೊಂಡು ಫ್ರೀಯಾಗಿ ನಮ್ಮ ಅಡ್ವೊಕೇಟ್ ಹತ್ರ ಬನ್ನಿ.
ಹಾಂ ಓಕೆ ಸರ್.
ಒಂದು ಕಂಪ್ಲೇಂಟ್ ಕೊಟ್ಟು ಹೋದರೆ ಸಾಕು, ನೀವೇನು ಒಂದು ಮಂತ್ ಆಲೆ, ಯಾಕೆಂದರೆ ಮೋಸ ಹೋಗಿರೋ ನೀವು, ಹಾಗೆ ನಿಮ್ಗೆ ಯಾವತ್ತೂ ಹಿಂಸೆ ಆಗಲ್ಲ ಅದು.
ಹೌದು ಹೌದು ಸರ್.
ನೀವು ಇನ್ನೂ ಮೆರಿಬೋದು ಆ್ಯಕ್ಚುಲಿ, ನಾನು ಅನ್ಯಾಯಕ್ಕೋಸ್ಕರ ಫೈಟ್ ಮಾಡಿದೆ ಅಂತ.
ಹಾಂ, ಇಲ್ಲ ಹೌದು ಸರ್, ಈಗ ಸರ್ ನಾವೇನೋ ಓಕೆ ತಿಳುವಳಿಕೆ ಇರೋರು ಸರ್, ತುಂಬ ಮುಗ್ಧರುಗಳು, ಗೊತ್ತಿಲ್ಲದೆ ಇರೋರು, ಅನ್ಎಜುಕೇಟೆಡ್ಗಳು, ಅವ್ರಿಗೆಲ್ಲ ಗೊತ್ತಿರಲ್ಲ ಏನಿರಲ್ಲ, ಅವ್ರು ಸಿವಿಲ್ ಸ್ಕೋರ್ ಮೇಲೆಲ್ಲ ಇಟ್ಟಾಗ ಹೆಂಗೆ ಆಗಬೇಕು ಸರ್ ಅವ್ರಿಗೆ?
ಯಾರ್ರೀ ವೀರೇಂದ್ರ ಹೆಗಡೆ ಇಷ್ಟೊಂದು ಮೋಸ ಮಾಡ್ಬೇಕೇನ್ರಿ? ಏನಾಗತ್ತೆ ಅದನ್ನೇ ಹೇಳ್ತಿರೋದು, ಅವರು ಎಲ್ಲೂ ಹೋಗಬಾರ್ದು, ಎಲ್ಲೂ ಬದುಕಬಾರ್ದು, ನಮ್ಮ ಹತ್ರ ಸಂಬಳ, ನಮ್ಮ ಹತ್ರನೇ ಬಡ್ಡಿ ತಗೊಂಡು ನಮ್ಮ ಹತ್ರನೇ ಬದುಕಬೇಕು.
ಹಾಂ
ಅವ್ರು ಸಾಯೋವರೆಗೂ ನಮ್ಮ ಗುಲಾಮರಾಗೆ ಇರಬೇಕು.
ಹಾಂ,
ಅದು ಇನ್ವೆಸ್ಟ್ಮೆಂಟ್ ಅದು ಅವ್ರಿಗೆ ಲೈಫ್ಗೆ.
ನಾವು ಹಂಗಾಗಿ ಅದಕ್ಕೆ ಕಟ್ತಾ ಇಲ್ಲ ಸರ್. ಅಲ್ಲೇ 2 ಮಂತ್ ಹಿಂದೆನೂ ಅಮೌಂಟೇ ಕಟ್ತಾ ಇಲ್ಲ ನಾವು.
ಕಟ್ಟೋದು ಬೇಡಿ, ನಿಮ್ಗೆ ಲೆಕ್ಕನೇ ಕೊಟ್ಟಿಲ್ಲ ಆಮೇಲೆ ಯಾಕೆ ಸುಮ್ಮನೆ ಸುಮ್ಮನೆ ಕಟ್ತೀರಿ?
ಹಾಂ
ಇನ್ಶೂರೆನ್ಸ್ ಎಲ್ಲೋಯ್ತು? ಇಷ್ಟು ದಿನ ಕಟ್ಟಿದ್ರಲ್ಲ, ಏನಾದ್ರು ಸಣ್ಣ ಸ್ಲಿಪ್ಪಾರು ಕೊಟ್ಟಿದ್ರೆ ನಿಮಗೆ? ಓಲಿ ವೀರೇಂದ್ರ ಹೆಗಡೆ ಹೇಳ್ತಾರಲ್ಲ, ನಾನು ಶ್ಯೂರಿಟಿ ಕೊಟ್ಟೆ, ನಾನು ಶ್ಯೂರಿಟಿ ಕೊಟ್ಟು, ನೀನು ಶ್ಯೂರಿಟಿ ಕೊಟ್ಟ ಮೇಲೆ ಇನ್ಶೂರೆನ್ಸ್ ಯಾಕೆ ತಗೋತಿದ್ಯಾ?
ಹ್ಞೂ ಹಾಂ
ನೀನು ಶ್ಯೂರಿಟಿ ಕೊಟ್ಟ ಮೇಲೆ ಉಳಿತಾಯ ದುಡ್ಡನ್ನ ಯಾಕೆ ಲೆಕ್ಕ ಕೊಡ್ತಿಲ್ಲ?
ಹ್ಞೂ, ಅದೇನೆ ಇನ್ಸೂರೆನ್ಸ್ ಮಾತ್ರ ಕೇಳಿದ್ರೆ ಯಾವುದು ಅದು ಇನ್ಸೂರೆನ್ಸಲ್ಲಿ ಇನ್ನೂ ಒಂದು ವಿಷಯ ಸರ್, ಇವರು ಸತ್ತರೆ ಸಾಲ ಮನ್ನಾ ಆಗುತ್ತಂತೆ, ಕಟ್ಟಿರೋ ಅಮೌಂಟ್ ಬರುತ್ತೆ ಅನ್ನೋದಿತ್ತಲ್ಲ, ಅದು ಬರಲ್ವಂತೆ ರಿಟರ್ನ್ ವಾಪಸ್ ನಾವು ಕಟ್ಟಿರೋ ಅಮೌಂಟು.
ನೀನು ಶ್ಯೂರಿಟಿ ಕೊಟ್ಟ ಮೇಲೆ ಮನೆ ಹತ್ರ ಬಂದು ಮರ್ಯಾದೆ ತೆಗಿತಾ ಇದೆಯಲ್ಲ. ಹ್ಞೂ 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 ಬರ್ಕೊಡಕ್ಕೆ ಹೇಳಿ ಅದನ್ನೇ.
ಅದು ಬರಲ್ವಂತೆ ಪಾಪ. ಈಗ ನಮ್ಮಲ್ಲೇ ಒಬ್ರು ತೀರೋದ್ರು ಪಾಪ ಅವ್ರಿಗೂ.
ಅವರು ಹ್ಞೂ
ಆಮೇಲೆ ಸಂಘದಲ್ಲಿ ಯಾರೋ ಒಬ್ಬ ಕಟ್ಟಿಲ್ಲ ಅಂದ್ರೂ ಆ ಸಾಲ ಮನ್ನಾ ಆಗಲ್ಲ, ಇದಾಗಲ್ಲ, ಈ ಥರ ಕತೆಗಳು ಹೇಳೋದು.
ಹ್ಞೂ ಅದನ್ನೇ ನಮಗೆ ರೂಲ್ಸಲ್ಲಿ ಬರ್ಕೊಡಕ್ಕೆ ಹೇಳಿ ಅವ್ರಿಗೇನೆ. ಅವರು ಯಾವತ್ತೂ ಯಾರಿಗೂ ಯಾವುದು ಪೇಪರ್ಸ್ ಡಾಕ್ಯುಮೆಂಟ್ ಕೊಡಲ್ಲ.
ಹಾಂ
ಆ ಡಾಕ್ಯುಮೆಂಟ್ ಕೊಟ್ಟರೆ ಎಲ್ಲರೂ ಕೋರ್ಟ್ಗೆ ಹೋಗ್ಬಿಡ್ತಾರೆ, ಸ್ವಲ್ಪ ಬುದ್ಧಿವಂತರಾಗ್ಬಿಡ್ತಾರೆ.
ಹಾಂ
ಇವು ಇತ್ತೀಚೆಗೆ ಡಿಜಿಟಲ್ ಮೀಡಿಯಾ ಎಲ್ಲ ಬಂದಿದೆ, ನಮ್ಮಂಥ ಸ್ವತಂತ್ರ ಮಾಧ್ಯಮಗಳು ಬಂದಿವೆ.
ಹಾಂ ಸರ್.
ನಮ್ಮನ್ನ ಯಾರು ಪರ್ಚೇಸ್ ಮಾಡೋಕ್ಕಾಗಲ್ಲ, ನಮ್ಮನ್ನ ಯಾರು ಕೊಂಡ್ಕೊಳ್ಳೋಕ್ಕಾಗಲ್ಲ. ನಾವೆಲ್ಲೇ ಟೆಲಿಕಾಸ್ಟ್ ಮಾಡ್ಬಿಡ್ತೀವಿ ಅಂತ ಇವ್ರು ಯಾವ ಲೆಟರ್ನ ಯಾರು ಕೂಡ ಕೊಡ್ತಾ ಇಲ್ಲ.
ಹಾಂ,
ಅವ್ರು ಇರೋದು ಒಂದೇ ಒಂದು ಬ್ರದರ್, ಅವ್ರಿಗೆ ಇರೋದು ಒಂದೇ ಒಂದು ಇದೆ ಅಂದ್ರೆ ಮನೆ ಹತ್ರ ಹೋಗಿ ಮರ್ಯಾದೆ ತೆಗೆದ್ರೆ ಒಂದು ಸಾಯ್ಬೇಕು, ಒಂದು ದುಡ್ಡು ಕೊಡಬೇಕು, ಇಷ್ಟೇ ಅವ್ರದ್ದು ಅಜೆಂಡಾ.
ಅದನ್ನೇ ಆಮೇಲೆ. ಹಾಂ, ಈಗ ಅದನ್ನೇ ಈಗ ಇದನ್ನ ತನಿಖೆ ಇದು ಮಾಡ್ಬೇಕಾ? ಲೆಟ್ರ್ ಕಳಿಸ್ಕೊಟ್ರೆ ನಾನು ಕಂಪ್ಲೇಂಟ್ ಹಾಕ್ಕೊಡ್ತೀನಿ ಸರ್ ಅದನ್ನು ನಾನು.
ಆಯ್ತು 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 ಆಯ್ತು. ಹ್ಞೂ.